Welcome to Future Ready Education Institute's channel. ದ್ವಿತೀಯ ಪಿಯುಸಿ ಮತ್ತೆ ಪದವಿ ಪಾಸಾದಂತಹ ಅಭ್ಯರ್ಥಿಗಳಿಗೆ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದಿಂದ ನೇಮಕಾತಿಯನ್ನ ಕರೆಯಲಾಗಿದೆ. ಹುದ್ದೆಗಳ ವಿವರ: ಒಟ್ಟು ಹುದ್ದೆಗಳು 44. ಹುದ್ದೆಗಳು ವ್ಯವಸ್ಥಾಪಕರು, ಸಹಾಯ ವ್ಯವಸ್ಥಾಪಕರು, ಹಿರಿಯ ಸಹಾಯಕರು, ಕಿರಿಯ ಸಹಾಯಕರು, ಎಇ ಸಿವಿಲ್, ಎಇ ಎಲೆಕ್ಟ್ರಿಕಲ್. ಶೈಕ್ಷಣಿಕ ಅರ್ಹತೆ PUC, degree, BE civil electrical ಪದವಿ ಹೊಂದಿದವರು ಅರ್ಜಿ ಸಲ್ಲಿಸಬಹುದು. ವೇತನ ಶ್ರೇಣಿ 21,400ರಿಂದ 97,100ರವರೆಗೆ. ಆಯ್ಕೆಯ ವಿಧಾನ ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ. ಪರೀಕ್ಷಾ ಕೇಂದ್ರಗಳು ಬೆಂಗಳೂರು, ಮೈಸೂರು, ಬೆಳಗಾವಿ, ಧಾರವಾಡ, ಕಲಬುರಗಿ ಸೇರಿದಂತೆ ಹಲವು ನಗರಗಳು. ಅರ್ಜಿ ಸಲ್ಲಿಕೆಗೆ ಪ್ರಾರಂಭ ದಿನಾಂಕ ನವೆಂಬರ್ 1, 2025. ಅರ್ಜಿ ಸಲ್ಲಿಕೆಗೆ ಕೊನೆಯ ದಿನಾಂಕ ನವೆಂಬರ್ 14, 2025. ಶುಲ್ಕ ಪಾವತಿಯ ಕೊನೆಯ ದಿನಾಂಕ ನವೆಂಬರ್ 15, 2025. ಅರ್ಜಿ ಶುಲ್ಕ ಸಾಮಾನ್ಯ ವರ್ಗ 750 ರೂಪಾಯಿಗಳು, ಎಸ್ಸಿ ಎಸ್ಟಿ ಪ್ರವರ್ಗ 1 500 ರೂಪಾಯಿಗಳು, ವಿಶೇಷ ಚೇತನರು 250 ರೂಪಾಯಿಗಳು. ಅರ್ಜಿ ಸಲ್ಲಿಕೆ ಆನ್‌ಲೈನ್ ಮೂಲಕ ಮಾತ್ರ. ಅಪ್ಲೈ ಲಿಂಕ್ ನವೆಂಬರ್ 1ರಿಂದ ಲಭ್ಯ. KEA ಅಫಿಷಿಯಲ್ ವೆಬ್‌ಸೈಟ್ ಇಂದ ಅಪ್ಲಿಕೇಶನ್ಸ್ ಗಳನ್ನ ಹಾಕಬಹುದು. ಹೆಚ್ಚಿನ ಮಾಹಿತಿಗಾಗಿ ezubites.org.in ವೆಬ್ಸೈಟ್ಗೆ ಭೇಟಿ ನೀಡಿ. Thank you for watching.